ಎಸ್, ಕ್ರಿಕೆಟಲ್ಲಿ ನೀವು ನಾನು RCB fan, ನಾನು ವರ್ಲ್ಡ್ ಕಪ್ ನೋಡಿದೆ, ನಾನು ಅದು ನೋಡಿದೆ, ನಾನು ಇದು ನೋಡಿದೆ, ನಾನು ಹಂಗೆ ನೋಡಿದೆ, ನಂಗೆ ಅವ್ರ ಫೇವ್ರೆಟ್ ಪ್ಲೇಯರ್ಸು ಎಲ್ಲ ಓಕೆ ಫೈನ್. ನಮ್ಮ ರಾಜ್ ಕಪ್ ನಡೀತಿದೆ, ಸೊ ನಾನು ಫೀಲ್ಡಲ್ಲಿ ಇದ್ದೀನಿ. ಹೆಂಗೆ ನಮ್ಮ ಪ್ಲೇಯರ್ಸು ತುಂಬ ಇಂಪಾರ್ಟೆಂಟು, ಹಾಗೇನೆ ಆ ಟೀಮ್ ಬೈಯರು ಸಹ ಸಿಕ್ಕಾಪಟ್ಟೆ ಇಂಪಾರ್ಟೆಂಟು. ಸೊ ಇವರು ಬೈಯರ್ ಮಾತ್ರ ಅಲ್ಲ, ಇವರು ಸಹ ಒನ್ ಆಫ್ the player. ಅಬ್ಬಾ, ಇವರ ಹಿಸ್ಟ್ರಿ ಕೇಳಿದ್ರೆ ನಾನು ಇಲ್ಲೇ ತಲೆ ಸುತ್ತ ಬೀಳ್ತೀನಿ, ಅಷ್ಟು ಕ್ರಿಕೆಟಲ್ಲಿ ಪಂಡಿತರು ಅಂತ ಹೇಳ್ಬೋದು. ಸೊ ಅವರು ಬೇರೆ ಯಾರೂ ಅಲ್ಲ, AVR ಟಸ್ಕರ್ನ AVR ಟಸ್ಕರ್ಸ್. ನನಗೆ ಅದನ್ನು ಹೇಳಕ್ಕೆ ಬರಲ್ಲ, ಅವ್ರ ಹತ್ರನೇ ಹೇಳ್ಸೋಣ, ತುಂಬ ಚೆನ್ನಾಗಿದೆ. ಯಾಕಂದರೆ ಆ ಒಂದು ಟೈಟಲ್ ಇದೆಯಲ್ಲ, ಸಖತ್ತಾಗಿದೆ, ಸಖತ್ ಪವರ್ಫುಲ್ ಆಗಿದೆ ಆ್ಯಂಡ್ ಟೈಟಲ್ ಕ್ಯಾಚ್ ಆಗಿದೆ. ಸೊ ಟೈಟಲ್ ನಮಗೆ ಗಮನ ಸೆಳೆಯುತ್ತೆ. ಸೊ ಆ ಟೀಮ್ನ ಬೈಯರು ಅರವಿಂದ್ ರೆಡ್ಡಿ ಅವರು ಇದ್ದಾರೆ, ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಆ್ಯಂಡ್ ಎಷ್ಟು ಥ್ರಿಲ್ ಆಗಿದ್ದಾರೆ ಅಂತ ಅವ್ರ ಹತ್ರ ಕೇಳೋಣ. ಹಾಯ್ ಸರ್, ಹೇಗಿದ್ದೀರಾ?
ಹಾಯ್ ಮೇಡಮ್, ನಮಸ್ತೆ.
ಎಸ್ ಸರ್, AVR ಟಸ್ಕರ್ಸ್ ತುಂಬ ಚೆನ್ನಾಗಿದೆ, ಆ ಒಂದು ಟೈಟಲ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಸರ್, AVR ಟಸ್ಕರ್ಸ್ ಅಂದರೆ ಏನು ಸರ್?
AVR ಅಂದರೆ ನಮ್ಮ ಕಂಪನಿ ಹೆಸರು, ಟಸ್ಕರ್ಸ್ ಅಂದರೆ ಲಾರ್ಡ್ ಗಣಪತಿ. ಸೊ ನಾವೇನು ಸ್ಟಾರ್ಟ್ ಮಾಡಿದ್ರೂ ಟಸ್ಕರ್ಸ್ ಹೆಸರು ಇಟ್ಕೊಂಡೆ ಸ್ಟಾರ್ಟ್ ಮಾಡ್ತೀವಿ ನಾವು. We were actually called Bellary Tuskers ಅಂತ KPLಲ್ಲಿ. ಸೊ ಆ ಟ್ಯಾಗ್ಲೈನಲ್ಲಿ ಎಲ್ಲ ಟೂರ್ನಮೆಂಟ್ಸ್ ಆಗಲಿ, ಯಾವುದೇ ಟೂರ್ನಮೆಂಟ್ಸಲ್ಲಿ ಪಾರ್ಟಿಸಿಪೇಟ್ ಮಾಡೋದಾಗಲಿ, ಅದಕ್ಕೆ ಟಸ್ಕರ್ಸ್ ಅಂತಲೇ ಹೆಸರು ಇಟ್ಕೊಂಡು ಬಂದಿದ್ದೀವಿ ನಾವು ಇವತ್ತವರೆಗೂ.
ಎಸ್ ಸರ್, ಈಗ ಒಂದು ಟೀಮ್ನ ಬೈ ಮಾಡೋದಂದರೆ ಅದು ಈಸಿ ಅಲ್ಲ. ಸೊ ತುಂಬ ಅದೊಂದು ಬೈಯರು ಸಹ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗಿರ್ತಾರೆ. ಅರವಿಂದ್ ರೆಡ್ಡಿ ಅಂದರೆ ಯಾರು ಸರ್? Who is Aravind Reddy?
ನೀವು ಹಂಗೆ ಕೇಳಿದ್ರೆ ನಾನು ಏನು ಹೇಳಿ ಮೇಡಮ್ ನಿಮಗೆ? ಬೇಸಿಕ್ಲಿ ನಮ್ಮ ತಂದೆ ಮತ್ತು ನಮ್ಮ ತಾಯಿ ಪರ್ಚೇಸ್ ಮಾಡೋ ಟೀಮ್ಸ್ನ, ಬೆಳ್ಳಾರಿ ಟಸ್ಕರ್ಸ್ ಆಗಲಿ, AVR ಟಸ್ಕರ್ಸ್ ಆಗಲಿ, ರಾಜ್ ಕಪ್ ಆಗಲಿ, TPL ಆಗಲಿ, ಸ್ಯಾಂಡ್ಲ್ವುಡ್ ಕಪ್ ಆಗಲಿ, ಯಾವುದೇ ಟೀಮ್ ಆದ್ರೂ ನಮ್ಮ ಪೇರೆಂಟ್ಸ್ ಪರ್ಚೇಸ್ ಮಾಡೋದು. ಸಿನ್ಸ್ ಅವರು ಎಲ್ಲ ಕಡೆ ಬಂದು ನೋಡ್ಕೊಳಕ್ಕಾಗಲ್ಲ ಅಂಥೇಳಿ ನಮ್ಮ CEO ಆದಂಥ ಶೈಲೇಶ್ ಕುಮಾರ್ ಅವರು ಮತ್ತು COO ಆದಂಥ ಅಭಿಷೇಕ್ ರಾಯ್ ಅವರು ಮ್ಯಾನೇಜ್ಮೆಂಟ್ ಟೇಕ್ ಕೇರ್ ಮಾಡ್ತಾರೆ. ನಾನು ಆಡ್ತಾ ಇರೋದ್ರಿಂದ I just look into the game ಅಷ್ಟೇ.
ಎಸ್ ಸರ್, ನಿಮಗೂ ಕ್ರಿಕೆಟಿಗೂ ತುಂಬ ನಂಟಿದೆ. ಸೊ ಇಲ್ಲಿ ನಿಮ್ಮ ಕ್ರಿಕೆಟ್ ಹಿಸ್ಟ್ರಿನ ನೋಡಿದ್ರೆ ನಾವಿಲ್ಲಿ ತಲೆ ಸುತ್ತ ಬೀಳ್ಬೇಕು, ಏನಪ್ಪ ಗುರು ಇವರು ಅಂತ ಹೇಳ್ಬಿಟ್ಟು.
ನಾನು I started playing cricket when I was at 13 years old. So ಮತ್ತು several leagues, Karnataka State Cricket Association conduct ಮಾಡುವಂಥ ಎಲ್ಲ ಡಿವಿಷನ್ ಲೀಗ್ಸಲ್ಲೂ ಪಾರ್ಟಿಸಿಪೇಟ್ ಮಾಡಿದ್ದೀನಿ. ಅದು ಬಿಟ್ಟರೆ ನಾನು 2004ರಲ್ಲಿ ಒಂದು ಅಡ್ವೊಕೇಟ್ ಆಗಿ, ಒಂದು ಲಾ ಗ್ರ್ಯಾಜುಯೇಟ್ ಆಗಿ ಪಾಸ್ಔಟ್ ಆದೆ. ಆನಂತರ 2006ಇಂದ ನಾನು ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿದ್ದೆ. I didn't concentrate much on law. 2008ರಲ್ಲಿ enrol ಆದೆ ಲಾಯರ್ ಆಗಿ. 2010ರಲ್ಲಿ ನನ್ನ ಫಸ್ಟ್ ಟೂರ್ನಮೆಂಟು ಕರ್ನಾಟಕ ಹೈಕೋರ್ಟ್ಗೆ ರಾಯ್ಪುರಲ್ಲಿ ಡೆಬ್ಯೂ ಮಾಡಿದೆ. ಅನಂತರ 2010ನಲ್ಲೇ ನಾನು ಇಂಡಿಯನ್ ಅಡ್ವೊಕೇಟ್ಸ್ ಕ್ರಿಕೆಟ್ ಟೀಮ್ಗೆ ವೆಸ್ಟ್ ಇಂಡೀಸಲ್ಲಿ ಡೆಬ್ಯೂ ಮಾಡಿದೆ ವರ್ಲ್ಡ್ ಕಪ್ಗೆ. ಅನಂತರ ಸುಮಾರು ಟೂರ್ನಮೆಂಟ್ಸು ಮತ್ತು KPL ಸಹ 2009ರಲ್ಲಿ ಆಡಿದ್ದೀನಿ. 2013ರಲ್ಲಿ, 2014ರಲ್ಲಿ, 2015ರಲ್ಲಿ ಸಹ KPL ಆಡಿದ್ದೀನಿ.
ಏಷ್ಯಾ ಕಪ್ ಅಂತೆಲ್ಲ ಅಡ್ವೊಕೇಟ್ಸ್ಗಾಗತ್ತೆ, ಅದು ಶ್ರೀಲಂಕಾನಲ್ಲಿ, ಬಾಂಗ್ಲಾದೇಶಲ್ಲೆಲ್ಲ ನಡೀತದೆ, ಅದನ್ನು ಸಹ ಆಡಿದ್ದೀನಿ. World Cup advocates cricket, Indian advocates cricket ಟೀಮ್ಗೆ ನ್ಯೂಜಿಲ್ಯಾಂಡಲ್ಲಿ, ಆಸ್ಟ್ರೇಲಿಯಾನಲ್ಲಿ, ವೆಸ್ಟ್ ಇಂಡೀಸಲ್ಲಿ, ಶ್ರೀಲಂಕಾನಲ್ಲಿ ಸುಮಾರು ಕಡೆ ಆಡಿದ್ದೀನಿ. 2017ರಲ್ಲಿ ಇಂಡಿಯನ್ ಟೀಮ್ ಕ್ಯಾಪ್ಟನ್ ಆಗಿ ಆಯ್ಕೆ ಮಾಡಿದರು. ಆನಂತರ ಇವಾಗವರೆಗೂ ಇಂಡಿಯನ್ ಟೀಮ್ ಕ್ಯಾಪ್ಟನ್ ಆಗೇ ಇದ್ದೀನಿ.
Wow, super sir. ಅಷ್ಟೆಲ್ಲ ಮಾಡಿದಾರಲ್ಲ ಸರ್, ರಾಜ್ ಕಪ್ನ ಬೈ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು ಸರ್? ಯಾಕಂದರೆ ನೀವು ಸಾಕಷ್ಟು ವರ್ಲ್ಡ್ ಕಪ್ ಆಡ್ಕೊಂಬಂದಿದ್ದೀರಾ, ಎಲ್ಲ ಕಡೆನೂ ಇದ್ದೀರಾ. ಇಲ್ಲಿ ರಾಜ್ ಕಪ್ನ ಯಾಕೆ ಬೈ ಮಾಡಬೇಕು ಅಂತ ಅನ್ನಿಸ್ತು? ಆ್ಯಂಡ್ ಇದು ಓಕೆ, ರಾಜ್ ಕಪ್ ಬೈ ಮಾಡೋದ್ರಿಂದ ಆಬ್ವಿಯಸ್ಲಿ ನಿಮಗೂ ಒಂದು ಅಡ್ವಾಂಟೇಜ್ ಇರುತ್ತೆ. ಸೊ ಯಾ, ವೈ?
ರಾಜೇಶ್ ಬ್ರಹ್ಮ ಅವ್ರು ಬಂದು ನನ್ನನ್ನು ಫಸ್ಟ್ ಭೇಟಿ ಮಾಡಿದಾಗ, ಇದು ಒಂದು ಸ್ಯಾಂಡ್ಲ್ವುಡ್ ಎಲ್ಲರೂ ಸ್ಯಾಂಡ್ಲ್ವುಡಲ್ಲಿ ಯಾರ್ಯಾರು ಇದ್ದಾರೆ ಅಂದರೆ ಟೆಕ್ನಿಷಿಯನ್ಸ್ ಆಗಲಿ, ಆರ್ಟಿಸ್ಟ್ ಆಗಲಿ, ಎಲ್ಲರಿಗೂ ಒಂದು ಬೆನಿಫಿಟ್ ಆಗೋದಕ್ಕೆ ಅಂತ ಈ ಟೂರ್ನಮೆಂಟ್ನ ಕಂಡಕ್ಟ್ ಮಾಡ್ತಾಯಿದ್ವಿ ಅಂತ ಹೇಳಿದರು. ಆನಂತರ ನಾನು ಸ್ಯಾಂಡ್ಲ್ವುಡ್ಗೆ ರಾಜ್ ಕಪ್ ಟೀಮ್ನ 2023ಯಲ್ಲಿ ಪರ್ಚೇಸ್ ಮಾಡಿದೆ. ನಂತರ ಈ ವರ್ಷವೂ 2024ರಲ್ಲಿ ರಿಟೈನ್ ಆಗಿದ್ದೀವಿ. ವಶಿಷ್ಠ ಅವರು ಲಾಸ್ಟ್ ಇಯರು ಕ್ಯಾಪ್ಟನ್ ಆಗಿದ್ದರು, ಈ ವರ್ಷವೂ ವಶಿಷ್ಠ ಅವರೇ ಕ್ಯಾಪ್ಟನ್ ಆಗಿದ್ದಾರೆ.
ಎಸ್, ನಿಮಗೆ ಅಂದರೆ ನಾನು ಈ ಥರ ಕಲಾವಿದರನ್ನ ನಾನು ಪರ್ಚೇಸ್ ಮಾಡಬೇಕು, ಇದೇ ಕಲಾವಿದರು ಇರಬೇಕು ನನಗೆ, ಅಥವಾ ನನ್ನ ಫೇವ್ರೇಟು, ನಂಗೆ ಯಾರೊಬ್ಬರು ಫೇವ್ರೇಟ್ ಇದ್ದಾರೆ, ಅವರೇ ನಂಗೆ ಕ್ಯಾಪ್ಟನ್ ಆಗಬೇಕು, ಆ ಥರ ಎಲ್ಲ ಏನಾದ್ರು ಅನಿಸುತ್ತಾ ಸರ್ ಥಾಟು?
ಇಲ್ಲ ಮೇಡಮ್, ಇವಾಗ ಬೇಸಿಕ್ಲಿ ನಾವು ಆಕ್ಷನ್ಗೆ ಹೋದಾಗ ಟೀಮ್ ಕಾಂಬಿನೇಷನ್ ಆಗಲಿ ಇಲ್ಲ ಟೀಮ್ ಸ್ಟ್ರಾಟಜಿ ಆಗಲಿ ವರ್ಕೌಟ್ ಮಾಡ್ಕೊಂಡೇ ನಾವು ಕಾಂಬಿನೇಷನ್ ಪಿಕ್ ಮಾಡೋದು, ಚೂಸ್ ಆಫ್ ಪ್ಲೇಯರ್ಸ್ನ ಪಿಕ್ ಮಾಡೋದು. So basically we look into all the stats of all the players and then out of which we have options of four players option ಇಟ್ಕೊಂಡಿರ್ತೀವಿ. ಸೊ ಎಲ್ಲ ಟೀಮವರು ಅವ್ರನ್ನ ಟಾರ್ಗೆಟ್ ಮಾಡಿರ್ತಾರೆ. ಸೊ ಆ ಫೋರ್ ಪ್ಲೇಯರ್ಸಲ್ಲಿ ಒಂದು ಪ್ಲೇಯರ್ನ what ever ಬಿಡ್ ಅಮೌಂಟ್ಗೆ ನಾವು ಬಿಡ್ ಮಾಡಿ ಅವ್ರನ್ನ ಪರ್ಚೇಸ್ ಮಾಡ್ತೀವಿ.